ಹಲೋ ಸ್ನೇಹಿತರೆ, Hello, welcome back to the channel. ಹೆಂಗದಿರಿ ಎಲ್ಲರೂ? ನೋಡ್ರಿ, ನಾವಂತೂ ಮಸ್ತಾಗಿ ಆರಾಮದೀವಿ. ಅವ್ವ ನಾನು ಕೂಡ ಹೊರಗಡೆ ಬಂದೀವಿ, ಆರಾಮದೇವಿ. ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಆ ಲಾಗ್ನ ಇವತ್ತು ನಮ್ಮ ತನು ಸ್ಕೂಲ್ ಕಡೆಯಿಂದ ಸ್ಟಾರ್ಟ್ ಮಾಡೇನಿ. ತನು ಸ್ಕೂಲಿಗೆ ಬಂದೀವಿ ಇವತ್ತು ಅವ್ವ ನಾನು. ಆಕಿ ಉಷಾ ಮತ್ತು ತನು ಆಲ್ರೆಡಿ ಬಂದಾರ. ಯಾಕಪ್ಪ ಅಂದ್ರೆ ನಮ್ಮ ತನುನ್ ಗ್ಯಾದ್ರಿಂಗ್ ಐತಿ ಇವತ್ತು. ಸೊ ಗ್ಯಾದ್ರಿಂಗಿಗೆ ಬಂದೆ ನೋಡ್ರಿ. ಬರ್ರಿ, ಆಕಿದ ಆನ್ಯುವಲ್ ಡೇ ಐತಿ ಇವತ್ತು. ಹೋಗೋಣ ಒಳಗಡೆ, ಸ್ಕೂಲ್ ಒಳಗಡೆ ಪರ್ಫಾರ್ಮ್ ಹೆಂಗೆ ಮಾಡ್ತಾಳೆ ನೋಡೋಣಂತ. ಬರ್ರಿ ಸ್ನೇಹಿತರೆ. ಹೌದಲ್ ಬೇ? ನಮ್ಮ ಮಮ್ಮಿ ಫುಲ್ ಖುಷಿಯಾಗ್ಬಿಟ್ರ ಮೊಮ್ಮಗಳ ಡಾನ್ಸ್ ನೋಡಕ. ಬರ್ರಿ.
ಆದರೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅಂತೆಯೇ ನನ್ನ ಸಹೋದ್ಯೋಗಿ ಬಂಧು ಮಿತ್ರರಿಗೆ ಮತ್ತು ಮಕ್ಕಳಿಗೆ ಸ್ವಾಗತ ಕೋರುತ್ತೇನೆ. ಹಾಗೆಯೇ ಮಕ್ಕಳನ್ನು ಬೊಂಬೆಗಳಂತೆ ಶೃಂಗಾರ ಮಾಡಿ ಅವರ ನೃತ್ಯದ ಪ್ರತಿಭೆಯನ್ನು ವೀಕ್ಷಿಸಲು ಸಾಂಸ್ಕೃತಿಕ ಉತ್ಸವಕ್ಕೆ ಆಗಮಿಸಿರುವಂತಹ ಎಲ್ಲ ಪಾಲಕರಿಗೂ ಪೋಷಕರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ನಮ್ಮ ತನು ಸ್ಕೂಲಿಗೆ ಬಂದೇವಿ. ಹಾಗೆ ಉಷಾನು ಕೂಡ ವರ್ಕ್ ಮಾಡುವಂಥ ಒಂದು ಸ್ಕೂಲ್ ಕೂಡ ಇದಾಗಿರುತ್ತೆ. ಮತ್ತು ನಾವು ಬರೋದಕ್ಕನ ಎಕ್ಸಾಕ್ಟಾಗಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಒಂದು ದೇವರ ಸ್ತೋತ್ರದ ಜೊತೆಗೆ ಅದು ಒಂದು ಏನಪ್ಪ ಪುಟಾಣಿ ಭರತನಾಟ್ಯ ಮಾಡ್ತಾ ಇದ್ದಾಳೆ. ಆ ಒಂದು ದೇವರ ಸ್ತೋತ್ರ ಮತ್ತು ಭರತನಾಟ್ಯದ ಒಂದು ಪ್ರೋಗ್ರಾಮ್ ಜೊತೆಗೆ ಈ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ನೋಡ್ರಿ. ಸ್ನೇಹಿತರೆ, ಪುಟಾಣಿ ಭರತನಾಟ್ಯ ಮುಗಿಯಿತು. ಈಗ ನೆಕ್ಸ್ಟ್ ನಮ್ಮ ತನು ಪುಟಾಣಿದ ಐತೆ ನೋಡ್ರಿ ಡಾನ್ಸ್. ಎಲ್ಲ ಮಕ್ಕಳನ್ನೂ ಈಗ ಸ್ಟೇಜ್ ಮೇಲೆ ನಿಲ್ಲಿಸ್ತಾ ಇದ್ದಾರೆ. ಬಟ್ ಎಕ್ಸಾಕ್ಟ್ ಆದ ಸಾಂಗ್ ಅಂತೂ ಹಾಕಂಗಿಲ್ಲ ಸ್ನೇಹಿತರೆ, ನಾನು ಬೇರೆ ಮ್ಯೂಸಿಕನ್ನು ಕೊಡ್ತೀನಿ. ಬಟ್ ಯಾವ ಸಾಂಗ್ ಇತ್ತಪ್ಪ ಅಂತಂದ್ರೆ ತಾರೆ ಜಮೀನ್ ಪರ್ ಹಿಂದಿ ಮೂವಿದ ಬಂಬಂ ಬೋಲೆ ಒಂದು ಡಾನ್ಸ್ ಐತಲ್ರಿ ಮಕ್ಕಳ್ದು, ಆ ಒಂದು ಸಾಂಗ್ ನೋಡ್ರಿ ಇದು. ಬಂಬಂ ಬೋಲೆ ಸಾಂಗಿಗೆ ನಮ್ಮ ತನು ಪುಟಾಣಿಯ ಕ್ಲಾಸ್ನವರೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾರೆ. ನೀವು ಕೂಡ ನಾನು ಬೇರೆ ಮ್ಯೂಸಿಕ್ ಒಂದಿಗೆ ನಿಮ್ಗೆ ಹಾಕ್ತೀನಿ. ನಮ್ಮ ತನು ಪುಟಾಣಿ ಮತ್ತು ಎಲ್ಲ ಮಕ್ಕಳು ಹೆಂಗೆ ಮಾಡಿದರು, ಹೆಂಗೆ ಕಾಣಿಸ್ತಾ ಇದ್ರು ಖಂಡಿತವಾಗ್ಲೂ ನನಗೆ ತಿಳಿಸ್ರಿ. ನನಗಂತೂ ಖುಷಿಗೆ ಆನಂದ ಬಾಷ್ಪನ ಬಂದ್ಬಿಡ್ತು ಆಕಿನ ಡಾನ್ಸ್ ನೋಡಿ. ಮನ್ಯಾಗ ನೋಡೇ ನೋಡಿರ್ತೀವಿ, ಆದ್ರೆ ಇದು ಒಂದು ಹೆಮ್ಮೆ ಅನ್ಬೋದು. ಸ್ಕೂಲ್ ಒಳಗೆ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡೋದು ಎಲ್ಲ ಒಂದು ಪೋಷಕರ ತಂದೆ ತಾಯಿಯರ ಒಂದು ಕನಸಾಗಿರ್ತೈತಿ ಮತ್ತು ಖುಷಿ ಒಂದು ಸಂಗತಿ ಆಗಿರ್ತೈತಿ. ಸೊ ಹಿಂಗಂತ ಹೇಳಿ ಬರ್ರಿ ಹಾಗಿದ್ರೆ ನಮ್ಮ ತನು ಹೆಂಗೆ ಡಾನ್ಸ್ ಮಾಡ್ತಾಳೆ ನೋಡೋಣಂತ ಸ್ನೇಹಿತರೆ.
ನಮ್ಮ ತನು ಪುಟಾಣಿ ಡಾನ್ಸ್ ಮುಗಿದಾದ ತಕ್ಷಣ ಡೈರೆಕ್ಟಾಗಿ ನನ್ನ ಕಡೆನ ಬಂದ್ಲು, ನೋಡಿದ್ಲು ಕುಂತಿದ್ದ. ಸೊ ಅಲ್ಲೇನ ಬಂದ್ಲು. ಆಕಿನೂ ಕೂಡ ಇದನ್ನೆಲ್ಲ ಇನ್ನೂ ಉಳ್ದಂಥ ಡಾನ್ಸ್ ಎಲ್ಲ ನೋಡಕತ್ತಿದ್ಲು ನೋಡ್ರಿ. ಮತ್ತು ಉಷಾನು ತುಂಬಾ ಬ್ಯುಸಿ ಇದ್ಲು, ಯಾಕಂದ್ರೆ ಈ ಟೈಮಲ್ಲೇ ಎಲ್ಲ ಟೀಚರ್ಸು ಅಷ್ಟೇನ ತುಂಬಾ ಬ್ಯುಸಿ ಇರ್ತಾರೆ, ಎಲ್ಲ ಕಡೆ ಲಕ್ಷ್ಯ ಕೊಡಬೇಕಾಗ್ತೈತಿ, ಎಲ್ಲ ಮಕ್ಕಳನ್ನೆಲ್ಲ ಸ ಏನಂದ್ರೆ ಗ್ರೂಪ್ ಬೈ ಗ್ರೂಪ್ ಕಳಿಸ್ಬೇಕಾಗ್ತೈತಿ, ನೀಟಾಗಿ ನಿಲ್ಲಿಸ್ಬೇಕಾಗ್ತೈತಿ. ಆ ಪರ್ಫಾರ್ಮ್ ಆದಮೇಲೆ ಇನ್ನೊಂದು ಪರ್ಫಾರ್ಮ್ ತಯಾರಿ ಮಾಡ್ಬೇಕಾಕೈತಿ. ಎಲ್ಲ ಟೀಚರ್ಸು ಸರ್ಸು ಹಾಗೇನೆ ತುಂಬಾ ಬ್ಯುಸಿ ಇದ್ದರು. ಮತ್ತು ಇನ್ನೊಂದು ಖುಷಿ ಏನಪ್ಪ ಅಂದರೆ ಎಲ್ಲ ಪೇರೆಂಟ್ಸು ಎಲ್ಲ ಮಕ್ಕಳದ್ದು ವಿಡಿಯೋ ಮಾಡೋದು, ಫೋಟೋ, ಮತ್ತು ಎಷ್ಟೊಂದು ಬ್ಯುಸಿ ಇದ್ರೂ ಒಂದು ಮಕ್ಕಳದ್ದು ನೋಡೋಕ್ಕಂದ್ರೆ ಅದು ಎಷ್ಟು ಖುಷಿ ಇರ್ತದಲ್ಲ, ಅವ್ರವ್ರ ಕಣ್ಣುಗಳಲ್ಲೇ ತೋ ಕಾಣಿಸ್ತಾ ಇತ್ತು ಆನಂದ ಅಂತಲೇ ಹೇಳ್ಬೋದು. ಎಷ್ಟು ಚಂದ ಕುತ್ಕೊಂಡು ಎಲ್ಲ ಮಕ್ಕಳದು ವಿಡಿಯೋ ತೊಗೊಳ್ತಾ ಇದ್ರು ಎಲ್ಲ ಪೇರೆಂಟ್ಸ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗಿದನ್ನೆಲ್ಲ ನೋಡಿ. ಅದೇ ಹೇಳಿದ್ನೆಲ್ಲ, ನಮ್ಮ ತನು ಪುಟಾಣಿ ಸ್ಟೇಜ್ ಮೇಲೆ ಬರೋತ್ಲೆ ಅಂದ್ರೆ ದಿನಾಕಿ ಮನೆಯೊಳಗೆ ಕುಣಿಯೋದನ್ನ ನೋಡೇ ನೋಡ್ತೀವಿ ನಾವು. ಡಾನ್ಸ್ ಅದು ಸಿಕ್ಕಾಪಟ್ಟೆ ಇಷ್ಟ ಆಕಿ ಮಾಡೇ ಮಾಡ್ತಿರ್ತಾಳೆ. ಬಟ್ ಈ ಥರ ಸ್ಟೇಜ್ ಮೇಲೆ ಬಂದ್ಲಲ್ರಿ, ನನಗಂತೂ ಕಣ್ಣು ತುಂಬಿ ಅಂತ ಹೇಳ್ಬೋದು. ಆ ಖುಷಿಗೆ ಕಣ್ಣು ತುಂಬಿ ಬಂದ್ಬಿಡ್ತು. ಅಷ್ಟೊಂದು ಸಂತೋಷ ಆಯ್ತು ನೋಡ್ರಿ ನಿಜವಾಗ್ಲೂ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಮಕ್ಕಳು, ಅದನ್ನೆಲ್ಲ ನಾನು ಶೇರ್ ಮಾಡಿದೆ. ಅಂದಂಗೆ ಬೆಳಗ್ಗೆನೇ ಇಟ್ಟಿದ್ರು ಮಕ್ಕಳ ಸಲುವಾಗಿ, ಬಿಸಿಲಾಗೋದ್ರೊಳಗೆ ಮುಗಿದು ಬಿಡಲಿ ಅಂಥೇಳಿ. ಇನ್ನು ನಾಳೆ ಇನ್ನೂ ಹಾಫ್ ಗ್ಯಾದ್ರಿಂಗ್ ನಾಳೆ ಇಟ್ಕೊಂಡಿದ್ದಾರೆ. ಅಂದ್ರೆ ದೊಡ್ಡ ಕ್ಲಾಸ್ ಮಕ್ಕಳದೆಲ್ಲ ನಾಳೆ ಇತ್ತಂತ, ಸಣ್ಣ ಕ್ಲಾಸಿನ ಎಲ್ಲ ಮಕ್ಕಳದ್ದು ಇವತ್ತು ಮುಗಿಸ್ಬಿಟ್ರು ನೋಡ್ರಿ ಅವರು. ಸೊ ಈ ರೀತಿಯಾಗಿ ನಡೆದಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಈ ಒಂದು ಡಾನ್ಸ್ ಪ್ರೋಗ್ರಾಮ್ ಅಂತ. ನಮ್ಮ ತನು ಸ್ಕೂಲಿಂದು ನಮ್ಮ ತನು ಡಾನ್ಸ್ ಆಗಿರ್ಬೋದು, ನಿಮಗೆಲ್ಲ ಹೆಂಗೆ ಅನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಒಂಚೂರಾದರೂ ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೂಡ ಮಾಡಿರಿ ಸ್ನೇಹಿತರೆ. ಸೊ ಎಲ್ಲ ಮಕ್ಕಳದು ನಾವು ಕೂಡ ಕುತ್ಕೊಂಡು ನೋಡಿದ್ವಿ. ನೋಡಿ ಆದ ನಂತರ ತನು ಪುಟಾಣಿನ ಕರ್ಕೊಂಡು ಇನ್ನೇನು ಮನೆಗೆ ಬರೋದು ಅಂಥೇಳಿ. ಆದ್ರೆ ನಮ್ಮ ತನು ಪುಟಾಣಿ ಮಾತ್ರ ಇದನ್ನೆಲ್ಲ ಬಿಟ್ಟು ಬರಾಕ ನಾಯಕ ಅನ್ನಕತ್ತಿದ್ಲು. ಇದೊಂದು ನೆಕ್ಸ್ಟ್ ಕನ್ನಡ ಸಾಂಗ್ ನೋಡ್ರಿ, ಆಪ್ತಮಿತ್ರ ಚಿತ್ರದ್ದು ಪಟ ಪಟ ಗಾಳಿಪಟ. ಎಷ್ಟೇ ದೊಡ್ಡವನಾದರೂ ಮೇಲೆ ಎಷ್ಟೇ ಹೋದರೂ ಸಣ್ಣವನಾಗೇ ಇರುವಂಥ ಒಂದು ಮೀನಿಂಗ್ಫುಲ್ ಆದ ಒಂದು ಸಾಂಗ್ ಅಂತಲೇ ಹೇಳ್ಬೋದು. ಮಕ್ಕಳ ಕೈಲೇ ಮಾಡಿಸಿದ್ದು ತುಂಬಾ ಇಷ್ಟ ಆಯಿತು ನನಗೆ. ಬಹಳನ ಚಂದ ಕ್ಯೂಟಾಗಿ ಅವರು ಕೂಡ ಮಾಡಿದ್ರು ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ.
ಕಾಣಿಸ್ತಾ ಇದ್ದಾಳೆ ಅನ್ಕೋತೀನಿ. ಉಷಾ ಇಲ್ಲೇ ಎದುರಿಗೇನೆ ಅದಾಳ ನೋಡ್ರಿ, ಪರ್ಪಲ್ ಕಲರ್ ಸಾರಿಯಲ್ಲೇ. ಸೊ ಈಗ ನೆಕ್ಸ್ಟ್ ನೋಡ್ತೀನಿ, ನಿಮ್ಗೆ ಮುಂದೆ ಬಂದ್ರೆ ತೋರಿಸ್ತೀನಿ ಆಕಿಗೆ. ಯಾಕಂದ್ರೆ ನಾನು ಹಿಂದ್ಗಡೆ ಕುತ್ಕೊಂಡೆ, ನಮ್ಮ ನಿಂತ್ಕೊಂಡು ಮಾಡಿದ್ರೆ ಪಾಪ ಹಿಂದವ್ರಿಗೆ ಕಾಣಿಸಂಗಿಲ್ಲಲ್ರಿ. ಹಿಂಗಾಗಿ ಸೈಡಿಂದನೇ ನಾನು ಎಷ್ಟು ಸಾಧ್ಯ ಅಷ್ಟೇ ವಿಡಿಯೋನ ಮಾಡ್ತಾಯಿದ್ದೆ. ಯಾಕಂದ್ರೆ ನಮ್ಮಂಗೆ ಎಲ್ಲರೂ ನೋಡೋರು ಇರ್ತಾರೆ, ಹಿಂಗಾಗಿ ನಮ್ಮಿಂದ ಅವ್ರಿಗೂ ತೊಂದರೆ ಆಗಬಾರ್ದು, ಅವ್ರಿಗೆ ಕಾಣಿಸ್ಬೇಕಂತ ಹೇಳಿ. ಸೊ ಈಗ ಬಂದ್ಲು ನೋಡ್ರಿ ಕೆಳಗೆ ಉಷಾ. ಸೊ ಎಲ್ಲ ಮಕ್ಕಳನ್ನ ಗಮನಿಸ್ತಾ ಇದ್ಲು. ಮತ್ತು ಯಾರು ಅಗ್ದಿ ಸಮೀಪ ಸಮೀಪ ಇದ್ದವ್ರಿಗೆಲ್ಲ ಸ್ವಲ್ಪ ಇಲ್ಲಿಂದ ಅವ್ರಿಗೆ ಆ್ಯಕ್ಷನ್ ಮಾಡಿ ಸ್ವಲ್ಪ ನೀಟಾಗಿ ನಿಲ್ಲೋ ಥರ ಅವ್ರಿಗೆ ಹೇಳಿಕೊಡ್ತಾ ಇದ್ಲು. ಅವ್ರಿಗೆ ಜವಾಬ್ದಾರಿ ಇರ್ತದಲ್ರಿ, ಕಲಿಸ್ಕೊಟ್ಟಿರ್ತಾರ ಹೆಂಗೆ ಮಾಡ್ತಾರೆ ಮಕ್ಕಳು ನೋಡ್ಬೇಕಂತ ಹೇಳಿ ಅದನ್ನು ನಿಂತು ನೋಡ್ತಾ ಇದ್ಲು. ಖುಷಿ ಆಯಿತು. ಮತ್ತು ಚೆನ್ನಾಗಿ ಕೂಡ ಕಾಣಕತ್ತಿದ್ಲು, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈಕೆ ನೋಡ್ರಿ ಇಲ್ಲೇ ನಿಂತಾಳ ನೋಡ್ರಿ ಉಷಾನ ಇವಳು. ನಾನು ಅದೇ ಹೇಳ್ತಾ ಇದ್ದೆ ಆಕೆಗೆ, ಇಲ್ವಾ ಮತ್ತು ಬಂದುಬಿಡ, ನಾನು ಈಕಿನ ಕರ್ಕೊಂಡು ಹೋಗ್ತೀನಿ, ನೀ ಆರಾಮ್ ಬಾ ಅಂಥೇಳಿ. ಯಾಕಂದ್ರೆ ಅವ್ರದ್ದೆಲ್ಲ ಎಲ್ಲ ಮುಗಿಸಿ ನೆಕ್ಸ್ಟ್ ಡೇ ಇದ್ದು ಅದೇ ಹೇಳಿದ್ನೆಲ್ಲ, ಇನ್ನೊಂದು half annual day next day ಇತ್ತು ಅವ್ರದ್ದು. ಹೀಗಾಗಿ ಅದರದ್ದೆಲ್ಲ ತಯಾರಿ ಅಂತ. ಸೊ ಆಯ್ತು ತಗೋರಿ, ಹೋಗಿ ಬರ್ರಿ, ಮುಗೀತು ಇನ್ನೊಂದಾದ್ರೆ ಅಂತ ಅಂದ್ಲ. ಸೊ ಅದಕ್ಕೆ ಹಂಗಾರೆ ಆಕಿನ ಕರ್ಕೊಂಡು ಹೋಗ್ತೀನಿ ತಗೋ, ನೀ ಆರಾಮ್ ನಿಂದೆಲ್ಲ ಮುಗಿಸ್ಕೊಂಡು ಬಾ ನೀನು ಅಂಥೇಳಿ. ಯಾಕಂದ್ರೆ ಬೆಳಗ್ಗೆ ಬೇಗ ಬಂದಿತ್ತು ರೀ ತನುನು ಪಾಪ, ಮತ್ತು ಏನೂ ತಿಂದಿದ್ದಿಲ್ಲ ಏನಿಲ್ಲ, ಇನ್ನೂ ಎಷ್ಟೊತ್ತಾಕೈತೋ ಏನೋ, ಬೇಡ ನಾ ಕರ್ಕೊಂಡು ಹೋಗ್ತೀನಿ ಅಂಥೇಳಿ. ಬಟ್ ನಮ್ಮ ತನು ಪುಟಾಣಿ ಇದನ್ನೆಲ್ಲ ನೋಡ್ತಾ ಇದ್ರೆ ಇಂಥದ್ದೆಲ್ಲ ಇದ್ರೆ ಆಕಿ ಬರಾಕ ನಾಯಕ ಅಂತಾಳ್ರಿ. ಹಿಂಗಾಗಿ ಅದೊಂದು ಅಂದ್ರೆ ಉಷಾನ್ ಕ್ಲಾಸಿಂದ ಒಂದೆಲ್ಲ ಮುಗಿಸಿ ನೆಕ್ಸ್ಟ್ ಸ್ಟಾರ್ಟ್ ಆದಾಗ ಆಕಿನ್ನ ಬಲವಂತದಿಂದ ಕರ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಲಾಸ್ಟ್ ಇತ್ತದ, ಹಿಂಗಾಗಿ ಕರ್ಕೊಂಡು ಬಂದ್ವಿ ನೋಡ್ರಿ. ಸೊ ಈ ರೀತಿಯಾಗಿ ಆ್ಯನ್ಯುವಲ್ ಡೇ ನಮ್ಮ ತನು ಪುಟಾಣಿದು ಒಂದು ತಿಂಗಳದಿಂದನೂ ಹೇಳ್ತಾನೆ ಇದ್ಲು, ನಂದು ಡಾನ್ಸ್ ಐತಿ ನೋಡಕ್ಕೆ ಬರಬೇಕು, ಡಾನ್ಸ್ ಐತಿ ನೋಡಕ್ಕೆ ಬರಬೇಕು ಅಂಥೇಳಿ. ಸೊ ಹೀಗಾಗಿ ನಾನು ಬಂದೆ. ಯಾಕಂದ್ರೆ ತಂಗಿದಂತೂ ಡ್ಯೂಟಿ ಇತ್ತು, ಮಕ್ಕಳದು ಸ್ಕೂಲ್ ಇತ್ತು, ಇದು ಸ್ಕೂಲ್ ಡೇದಾಗ ಇತ್ತು, ವರ್ಕಿಂಗ್ ಡೇ ಒಳಗೆ. ಹೀಗಾಗಿ ಅವ್ರಿಗೆ ಯಾರಿಗೆ ಬರೋಕ್ಕಾಗಲಿಲ್ಲ. ನಾನು ಬಂದೆ. ಬಂದು ಎಲ್ಲರಿಗೂ ನೀಟಾಗಿ ವಿಡಿಯೋ ತೊಗೊಂಡ್ಬಿಟ್ಟು ಎಲ್ಲರೂ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆದರು. ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ಖುಷಿ ಪಟ್ಟರು. ಅಂದ್ರೆ ಆಕಿ ಚೆನ್ನಾಗಿ ಮಾಡ್ತಾ ಅಂತ ಗೊತ್ತಾಯಿತ್ತು, ಆದರೆ ಸ್ಟೇಜ್ ಮೇಲೆ ಹೆಂಗೆ ಮಾಡ್ತಾಳೋ ಏನು, ಸುಮ್ಮನೆ ನಿಂತು ಬಿಡ್ತಾಳೋ ಮಾಡ್ತಾಳೋ ಇಲ್ಲೋ ಅನ್ನೋದೊಂದು ಇತ್ತು. ಬಟ್ ಹಾಗೇನಿಲ್ಲ ರೀ, ಆ್ಯಕ್ಟಿವ್ ಇದ್ದಾಳೆ ನಮ್ಮ ತನು. ಸೊ ಚೆನ್ನಾಗೇನ ಮಾಡಿದ್ಲು. ಇದಾದ ನಂತರ ಇದು ಒಂದು ಕನ್ನಡ ಸಾಂಗ್ ರೀ. ಇದಂತೂ ತುಂಬಾ ಒಂದು ಒಳ್ಳೆಯ ನೀತಿ ಪಾಠದ ಸಾಂಗ್ ಅಂತಲೇ ಹೇಳ್ಬೋದು. ಒಂದಾಗಿ ಇರೋಣ ಏನೋ ಒಂದು ಐತ್ರಿ ಇದು ಫಿಲ್ಮ್ ಹೆಸರು. ಅಜ್ಜಿ ಆಲದ ಮರ ಅಜ್ಜಿ ಮಾವಿನ ಮರ ಅದು ಸಾಂಗ್ ಐತೆ ನೋಡ್ರಿ. ಆ ಸಾಂಗ್ ನೋಡ್ರಿ ಇದು ಅಂದ್ರೆ ಮಕ್ಕಳಿಗೆ ಅಜ್ಜ ಅಜ್ಜಿಯ ಪ್ರೀತಿಯ ಬಗ್ಗೆ, ಒಂದು ಫ್ಯಾಮ್ಲಿ ಬಾಂಡಿಂಗ್ ಬಗ್ಗೆ ಇರುವಂಥ ಒಂದು ಸಾಂಗ್ ಇದು. ಅದನ್ನು ಇಲ್ಲಿ ಪರ್ಫಾರ್ಮ್ ಮಾಡಿದರು. ಲಾಸ್ಟ್ ಇದು ಇವತ್ತಿನ ಒಂದು ಸನ್ ಕ್ಲಾಸ್ನವರ ಒಂದು ಆ್ಯನ್ಯುವಲ್ ಡೇದ ಲಾಸ್ಟ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಇದು ಕೂಡ. ಏನು ಮಾಡೋದು, ನಾವು ಡೈರೆಕ್ಟಾಗಿ ಆ್ಯಸ್ it is song ಹಾಕಕ್ಕೆ ಬರೋಂಗಿಲ್ಲ, ಆದ್ರೆ ಮುದ್ದಾಗಿ ಮಾಡಿದ್ರು. ನಿಜವಾಗ್ಲೂ ಖುಷಿ ಆಯ್ತು ಇದೊಂದು. ಬರ್ಬೇಕಂದ್ರೂ ಬರಕ್ಕೆ ಮನ್ಸಾಗಕತ್ತಿದ್ದಿಲ್ಲ ಅವರೆಲ್ಲ ಮಾಡೋದು ನೋಡಿ, ಅಷ್ಟು ಚೆನ್ನಾಗಿ ಮಾಡಿದ್ರು ನೋಡ್ರಿ.
ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಕ್ಕಿಗಳು ನಾವೆಲ್ಲ, ಕುಹು ಕುಹುಗಳು ನಾವೆಲ್ಲ. ಈ ಸಾಂಗ್ ನೋಡ್ರಿ, ಇದು ಚೆನ್ನಾಗಿ ಮಾಡಿದ್ರ ಮಕ್ಳು, ಭಾಳ ಅಂದ್ರೆ ಭಾಳ ಚಂದ ಮಾಡಿದ್ರ.
ಒಂದು
ನೋಡ್ರಿ, ನಾನು ನಮ್ಮ ತನು ಕೋಳಿ ನೋಡಾಕತ್ತೀವಿ, ಕೋಳಿ ಮರಿ ನೋಡಾಕತ್ತೀವಿ. ನೋಡ್ರಿ, ಇದು ನಾಯಿ ಮರಿ ಹೆಂಗೆ ಎದುರಿಸ್ತೈತಿ. ಈ ನಾಯಿ ಮರಿ ಇದ್ರದ್ ನೋಡ್ರಿ, ಇಲ್ಲಿ ಕುಂತೈತಿ ನೋಡ್ರಿ ಈಗ. ಇದ್ರ ಪಾಪುರಿ ಅದು. ಮೂರನ ನಾಲ್ಕು ಅದಾವ್ರಿ. ಈ ಬಾಜು ಮನೆಯವ್ರದ್ದು ಇದು ನಾಯಿ, ಇವ್ರದ್ದು ನಾಯಿ. ಇದ್ರದ್ದು ಮೂರನ ನಾಲ್ಕು ಪಾಪು ಅದಾವ. ಎಲ್ಲ ಅಡ್ಡಾಡತೈತಿ ನೋಡ್ರಿ, ಸೇಮ್ ಹಂಗದಾವೆಲ್ಲ. ನೆಳ್ಳಿ ಕುಂತೈತಿ. ಮತ್ತು ನಾವು ನಾನು ನಮ್ಮ ತನು ಆಕಿ ಸ್ಕೂಲದ ಆ್ಯನ್ಯುವಲ್ ಡೇ ಮುಗಿಸಿ ಮನೆಗೆ ಬಂದ್ವಿ, ಹೌದಲ್ಲ? ನಮ್ಮ ತನು ಪುಟಾಣಿ ಬಾಳೆಹಣ್ಣು ತಿನ್ನಕತ್ತಾಳ. ಏನ್ರ ತಿನ್ನಕ್ಕೆ ಮಾಡ್ಲೇನ ಅಂದ್ರೆ ಬ್ಯಾಡ ಅಂದಾಳ. ನೋಡೋಣ್ರಿ, ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ. ಈಗ ಜಸ್ಟ್ ಹನ್ನೊಂದು ಗಂಟೆ ಮಾರ್ನಿಂಗ್. ಬಿಸಿಲಾಗೋದ್ರೊಳಗೆ ಮುಗಿಸ್ಬೇಕಂತ ಹೇಳಿ ಭಾಳ ಬೇಗ ಇಟ್ಟಿದ್ರು. ಎಕ್ಸಾಕ್ಟ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದವು. ಫಟಾಫಟ್ ಅಂತ ಹೇಳಿ ಮುಗಿಸೇ ಬಿಟ್ರು. ಎಲ್ಲ ದೊಡ್ಡ ಕ್ಲಾಸಿನೂ ಎಲ್ಲ ನಾಳೆ ಇದಾವಂತ, ಹಿಂಗಾಗಿ ಬೇಗ ಬೇಗನ ಮುಗಿಸಿದ್ರು. ಯಾಕಂದ್ರೆ ನಾಳೆ ತಯಾರಿನೂ ಮಾಡ್ಕೊಳ್ಬೇಕು ಅವ್ರು. ಅದಕ್ಕೋಸ್ಕರ ಮಕ್ಕಳದ ಬಿಸಿಲಾಗೋದ್ರೊಳಗೆ ಮುಗಿಸ್ಬಿಟ್ರಾತಂತ ಹೇಳಿ ಬೆಳಗ್ಗೆನ ಇಟ್ಟಿದ್ರು. ನಾವು ಎಕ್ಸಾಕ್ಟ್ ಒಂಬತ್ತು ಗಂಟೆಗೆ ಹೋದ್ವಿ. ನಾನು ಅವ್ವ ನಾವು ಹೋಗೋಕೆ ಸ್ಟಾರ್ಟ್ ಆಗೇ ಬಿಟ್ಟಿತ್ತು. ಸೊ ಹೆಂಗೆ ಮಾಡಿದ್ಲ ನೋಡೇ ಬಿಟ್ರಿ. ತನು ಹೇಳಮ್ಮ, ಹೆಂಗೆ ಮಾಡಿದ್ರೆ ಕೇಳ ಫ್ರೆಂಡ್ಸಿಗೆ, ಅವ್ರಿಗೆಲ್ಲ ಇಷ್ಟ ಆಯ್ತನ್ ಕೇಳ. ಸೀದಾ ನಿಲ್, ಸೀದಾ ನಿಲ್ ಮೊದಲು. ಹಾಯ್ ಫ್ರೆಂಡ್ಸ್ ಅನ್ನ. ಹ್ಞೂ ತಿನ್ ಮೊದಲು.
Hi friend.
ನಮ್ಮ ತನು ಪುಟಾಣಿ ಡಾನ್ಸ್ ನಿಮ್ಗೆ ಹೆಂಗೆ ಅನ್ನಿಸ್ತು, ಹೆಂಗೆ ಮಾಡಿದ್ಲು ತಿಳಿಸ್ರಿ. ಮನೆಗೆ ಹೋಗ್ತೀನ್ವಾ ಇಲ್ಲೇ ಬರ್ತಿ ಅಂದ್ರೆ ನನ್ನ ಮನೆಗೆ ಬರ್ತೀನಿ ಅಂದ್ಲೆ ಇಲ್ಲೇ ಕರ್ಕೊಂಡು ಬಂದೆ. ಡ್ರೆಸ್ ಚೇಂಜ್ ಮಾಡಿಸಿದೆ ಇಲ್ಲೇ ಬಂದು. ಅವ್ವ ಅಲ್ಲೇ ಇಳ್ಕೊಂಡ್ಲ, ಯಾಕಂದ್ರೆ ತರುಣ್ ಹಿಡ್ಕೋಬೇಕಾಕಿ ಮತ್ತೆ, ಅದಕ್ಕೋಸ್ಕರ. ಮತ್ತು ಉಷಾನು ನೋಡಿದ್ರಿ ಸ್ಕೂಲ್ ಒಳಗೆ ಬ್ಯುಸಿ ಇದ್ಲಿ ಇನ್ನೂ. ಎಷ್ಟೊತ್ತಾಗ್ತೈತೆ ಏನೋ, ಅವ್ರು ಟೀಚರ್ಸ್ ಎಲ್ಲ ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಾವಂತೂ ಬಂದ್ವಿ, ಹೌದಲ್ ಬಂಗಾರ?
ಹ್ಮ್
ಹ್ಞೂ ನೋಡೋಣಂತ ಸ್ನೇಹಿತರೆ, ಇವತ್ತಿನ ರುಟೀನ್ ಒಳಗೆ ಏನೆಲ್ಲ ಇರ್ತೈತೆ ಅಂತ ಹೇಳ್ಬಿಟ್ಟು ಏನೇನೆಲ್ಲ ಆಕೈತಿ ನೋಡ್ರಿ, ಸಪೋರ್ಟ್ ಮಾಡ್ರಿ, ನೀವು ಕೂಡ ಎಂಜಾಯ್ ಮಾಡ್ರಿ.
ನೋಡಿ ಯಾರು ಪಾಪರ
ಆಕಿಗೆ ಕೋಳಿ ನೋಡೋದು ಇಷ್ಟ ಆಗೈತೆ. ನನಗೆ ಒಳಗಿದ್ದಕ್ಕಿ ಕರ್ದಾಳ, ಕೋಳಿ ಪಾಪು ಅದಾವ ನೋಡಿ ಇಲ್ಲಿ ಕೋಳಿ ನೋಡಿ.
ನೋಡಿ ನೋಡಿ ಯಾರು.
ಓ ಹೌದವ, ಹೌದು ಹೌದು. ನಾಯಿ ಎರಡು ಬಂದಾವ ನೋಡ್ರಿ, ತೋರ್ಸತ್ತವ ಅವನ್ನ. ಇವತ್ತು ಥರ್ಸ್ಡೇ. ಸರಿ ಸ್ನೇಹಿತರೆ, ಏನು ಆರ್ಡ್ರ್ ಅಂತೂ ಏನಿಲ್ಲ. ಸೊ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಸಪ್ಪಳ ಮಾಡ್ತಾಳುವ, ಎಷ್ಟು ಕುಣಿತಾಳಕಿ ನೋಡ್ರಿ ಆಕಿ ಆಟ ನೋಡ್ರಿ ಆಕಿ. ಹಾಂ.
ಆರಾಮಾಗಿದ್ದೀನಿ. ರೆಸಿಪಿನೂ ಬರ್ತಾವೆ ನಿಮಗೆ, ಹೆಲ್ಪ್ಫುಲ್ಲಾಗಿ ಒಂದು ರೆಸಿಪಿನೂ ಶೇರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ನನಗೆ ಹುಷಾರಿಲ್ದಕ್ಕೆ ಯಾವುದೇ ರೆಸಿಪಿನ ಶೇರ್ ಮಾಡೋಕ್ಕಾಗಿರಲಿಲ್ಲ. ಇನ್ನು ರೆಸಿಪಿನೂ ಶೇರ್ ಮಾಡ್ತೀನಿ. ಹಾಗೆ ಹೊರಗಡೆದನ್ನು ನಿಮ್ಗೆ ವಿಡಿಯೋಸ್ ಬರ್ತಾವೆ, ಟ್ರಾವೆಲಿಂಗ್ ಬ್ಲಾಗ್ಸ್ ಅನ್ಬೋದು. ಸೊ ನನ್ನ ಚಾನಲನ್ನು ನೋಡ್ತಾನೆ ಇರ್ರಿ. ಮತ್ತು ಎಲ್ಲ ಕಂಟಿನ್ಯೂ ಆದ ಬ್ಲಾಗ್ ನೀವು ನೋಡ್ಬೇಕಂದ್ರೆ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ನೋಡ್ರಿ. ಸರಿ ಸ್ನೇಹಿತರೆ, ಮಸ್ತ್ ಸಿಗೋಣಂತ. Welcome back friends. ಶಿಸ್ತು ಒಂದಿಷ್ಟು ನಮ್ಮ ತನುನ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಹೊರಗಡೆ. ಮಸ್ತ್ ಸ್ವಲ್ಪ ವಿಡಿಯೋ ಫೋಟೋಸ್ ಎಲ್ಲ ನೋಡಿದ್ವಿ ಆಕಿವ. ಆಮೇಲೆ ಇರ್ತದಲ್ಲ ನಮ್ಮದು ಮಾಲ್ ಮಾಮೂಲಿ ಬೆಳಗ್ಗೆ ಟೈಮ್ ಸಿಕ್ಕಿದ್ದಿಲ್ಲ, ವಾಟ್ಸಪ್ ಚೆಕ್ ಮಾಡಿದೆ, ವೈ ಟಿ ಸ್ಟುಡಿಯೋ ಚೆಕ್ ಮಾಡಿದೆ. ಈಗ ನಮ್ಮ ತನುಗ ಹಶುವಾಗ್ಯದಂತ ಏನು ಮಾಡೋದವ ನೋಡ್ರಿ. ಮ್ಯಾಗಿ ಮ್ಯಾಗಿ ಬೇಕಾ? ತಿಂತಿ ಹೌದಲ್? ಮತ್ತೆ ನೀ ತಿಂತೀನಂದ್ರ ಮಾಡ್ತೀನಿ ನಾ. ಮಾಡೋಣ ಮ್ಯಾಗಿ? ಚಲೋ ಚಲೋ ಮ್ಯಾಗಿ ಕರೆಂಗೆ ಬಾ. ನಮ್ಮ ತನು ನೋಡ್ರಿ ಫ್ರಿಜ್ ಬರೇ ಫ್ರಿಜ್ ಚೆಕ್ ಮಾಡ್ತಾಳ ನೋಡ್ರಿ. ಫ್ರಿಜ್ನಾಗ ಏನಿಲ್ಲ ಬಿಡು ನಿನಗೆ ಬೇಕಾಗಿದ್ದು. ಹಾಂ ವಾಜೈತಿ ಅವ ಅದ ಅದನ್ನ ಯಾಕೆ ನೋಡಕ್. ಕ್ಯಾರೆಟ್ ಬೇಕಂತ ನೋಡ್ರಿ, ಬಾಕ್ಸ್ ಹಿಡ್ಕೊಂಡು ನಿಂತ. ಬಿಚ್ ಗಟ್ಟಿ ಹಿಡ್ಕೊ, ಮುಚ್ಚ ಮುಚ್ಚಲ್ಲಿ ತಗೊಂಡೇನಿ. ಹ್ಞೂ ಮುಚ್ಚ. ಇದು ಮ್ಯಾಗಿನ ತೆರೆದು ಕೊಡ್ಲೇನ? ತೊಳೆದು ಕೊಡ್ಲೆ, ತೆರೆದು ಕೊಡ್ಲೆ? ತೆರೆದು ತೊಳೆಯೋಣ ಹೌದಲ್ಲ? ಇದು ಮ್ಯಾಗಿನ ಸಿಪ್ಪಿ ತೆಗೆದು ತೊಳೆದು ಕೊಡ್ತೀನಿ ಹೌದಲ್ಲ? ನೀ ಇದನ್ನ ತಿನ್ನೋ ಮಟ್ಟ ನಾ ಏನು ಮಾಡ್ಬೇಕು? ಗೋಡೆ ಜೈಸಿ ಚಾಲ್ ಹಾತಿ ಜೈಸಿ ಧೂಮ್. ಡಾನ್ಸ್ ಮೂಡ್ನ್ಯಾಗ ಅದಾಳ್ರಿ ಇನ್ನು ತನು. ಇದನ್ನ ನಾನು ತೊಳೆದ ನೀ ತಿನ್ನೋ ಮಟ್ಟ ನಾ ಏನು ಮಾಡಲಿ?
ಮ್ಯಾಗಿ.
ಮ್ಯಾಗಿ. ಸರಿ ಸ್ನೇಹಿತರೆ, ಆಕಿಗೆ ಮ್ಯಾಗಿ ಮಾಡ್ಕೊಡ್ತೀನಿ, ಹಶು ಆಗ್ಯದ ಆಕಿಗೆ. ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ನೋಡ್ರಿ, ಇನ್ನೂ ಆಗಿಲ್ಲ ಹನ್ನೊಂದುವರೆ. ಈ ಟೈಮಿಗೆ ಸ್ಕೂಲ್ ಒಳಗೆ ಟಿಫನ್ ಒಯ್ದಿರ್ತಾಳಲ್ರಿ, ಈ ಟೈಮಿಗೆ ಬಿಟ್ಟಿರ್ತಾರ ಅವ್ರು. ಈಗ ಹಶು ಆಕೈತೆ ಆಕಿಗೆ, ಅದಕ್ಕೆ ಈಗ ಒಂಚೂರು ಮಾಡಿಕೊಡ್ತೇನೆ ತಿನ್ವಾಳಕ್ಕೆ. ಇದನ್ನು ತೊಳೆದು ಕೊಡ್ಲೆ ಫಸ್ಟ್? ಓಕೆ.
ಪಟ್ಟೋಡು ಕೂಡ.
ಹ್ಞೂ
ಗಜ್ರಿ ತಿನ್ನತಿ. ತರಕಾರಿ ಮೇಲೆ ಭಾಳ ಜೀವ ರೀ ನಮ್ಮ ತನು. ಬೀನ್ಸು ಹಂಗ ತಿಂತಾಳ, ಸೌತೆಕಾಯಿ, ಗಜ್ರಿ, ಮತ್ತೆ ಏನೇನು ತಿಂತೀವ? ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲ ಹಸಿವ ತಿಂತಾಳ್ರಿ. ಬೆಳ್ಳುಳ್ಳಿ ಎಲ್ಲ ಹಸಿವ ತಿಂತಾಳ ಈಕಿ, ಭಾಳ ಇಷ್ಟ ಆಕಿ.
ಎಲ್ಲ ಹಸಿವು ಹೊಡಿತಾಳೆ ನೋಡ್ರಿ ಆಕಿ ಗಿರಾಕಿ. ಅದಕ್ಕೆ ಕೆಂಪಿದಾಳ ಕೆಂಪವ್ವ. ಹಾಂ ಅದಲ್ಲ, ನಂಗೆ ಒಬ್ರು ಕಮೆಂಟ್ ಹಾಕಿದ್ರೆ ಡೈಲಿ ಬ್ಲಾಗ್ ಒಳಗೆ ತರುಣ ಮತ್ತು ತನುನ್ ತೋರಿಸ್ಬೇಡ್ರಿ, ಬೋರ್ ಆಗ್ತೈತೆ ಅಂತ ಹೇಳಿ. ಹೆಂಗೆ ಬೋರ್ ಆಕೈತೋ ಗೊತ್ತಿಲ್ಲ ನನಗಂತೂ. ನಮಗೆ ಅವ್ರಿದ್ರೆ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ಅವತ್ತು ಅವ್ರು ಬಂದಾಗ ನಾನು ತಪ್ಪದ ವಿಡಿಯೋ ತೊಗೊಂಡೆ ತೊಗೋತೀನಿ. ಅಕಸ್ಮಾತ್ ಯಾರಿಗಾರ ಬೋ ಬೋರ್ ಅನ್ಸಿದ್ರೆ ಸ್ಕಿಪ್ ಮಾಡಿ ವಿಡಿಯೋನ ನೋಡ್ರಿ ಅಂತ ಹೇಳ್ತೇನೆ ನೋಡ್ರಿ. ಆಗುಂಡು ಬಂಗಾರ.
ನಿಂಗ್ ಉಳ್ಳಾಗಡ್ಡಿ.
ಸ್ನೇಹಿತರೆ ನೋಡ್ರಿ, ಮ್ಯಾಗಿ ರೆಡಿ ಮಾಡಿದೆ ಮಗ ಸೊಸಿ ಸಲುವಾಗಿ. ಆಕಿ ಜೊತೆ ನಾನು ತಿನ್ನತೀನಿ. ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ತಿಂದು ಹೋಗಿದ್ದೆ. ಅವ್ವ ನಾನು ಕಾವೇರಿ ಮೂರು ಮಂದಿ ಸೇರಿ ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ವಿ. ಈಗ ತನುನ್ ಜೊತೆ ಏನು ತಿನ್ನೋದು? ಮ್ಯಾಗಿ. ಮತ್ತೆಲ್ಲ ಫ್ರೆಂಡ್ಸಿಗೆ ಕರಿ ಮ್ಯಾಗಿ ತಿನ್ನಾಕ.
ಫ್ಯಾನ್
ಏನು ಮಾಡಾಕ
ಮ್ಯಾಗಿ ತಿನ್ನಾಕ
ಬರ್ರಿ.
ಬರಿ.
ಹ್ಞೂ ತಿನ್. ಏನೂ ಹಾಕಿಲ್ಲ, ಆಕೆಗೆ ಇಷ್ಟ ಆಗಂಗಿಲ್ಲ. ಜಸ್ಟ್ ಮ್ಯಾಗಿ ಮಸಾಲ ಹಾಕಿ ಸ್ವಲ್ಪ ಬಟರ್ ಹಾಕೇನಿ. ಬಟ್ರ್ ಹಾಕಿ ಬಟ್ರ್ ಹಾಕಿದ್ವಿಲ್ಲ, ಅದನ್ನು ಹಾಕಿ ಮಾಡೇನಿ.
ಹ್ಮ್.
ಹೆಂಗಾಗ್ಯದ? ಸೂಪರ್ ಆಗ್ಯದ. ಆ ಆ ಆ ಅಯ್ಯ ಹೌದು, ಮೆಹಂದಿನ ತೋರಿಸಿಲ್ಲಲ್ಲ ನೋಡ್ರಿ.
ಮೆಹಂದಿ ತೊಡ ತಿಂತಾಳೆ.
ಆಕಿ ಡಾನ್ಸ್ ಸಲುವಾಗಿ ಮೆಹಂದಿ ಹಚ್ಚಿಸ್ಕೊಂಡಾಳ. ಯಾರು ಹಚ್ಚಾರಪ್ಪ ಮೆಹಂದಿ?
ಚಿನ್ನಕ್ಕ.
ಚಿನ್ನ ಅಕ್ಕ.
ಚಿನ್ನಕ್ಕ ಕಡೆ ಇದ್ದಿಲ್ಲ ನಾನು.
ಹೌದಾ, ನನ್ನ ಮಗಳು ಹಚ್ಚ ಅಂತ ನೋಡ್ರಿ ಮ್ಯಾಗಿ ಮೆಹಂದಿ ಆಕಿಗೆ. ನಿನ್ನೆ ಹೋಗಿ ಮೆಹಂದಿ ಹಚ್ಚಿಸ್ಕೊಂಡು ಬಂದಾಳ. ಸುಬ್ಬಕ್ಕ, ಕೆಂಪವ್ವ, ಕೆಂಪವ್ವ.
ನೋಡಲ್ಲ ಬಂದ.
ಹ್ಞೂ ತಿನ್.
ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದೆ ತಂಗಿ ಡ್ಯೂಟಿಗೆ ಹೋಗಿದ್ಲ ಅಂತ ಹೇಳಿ. ಹನ್ನೆರಡರಿಂದ ಎಂಟು ಗಂಟೆ ಮಟ್ಟ ಡ್ಯೂಟಿ ಇತ್ತಕ್ಕಿದ. ಸೊ ಮತ್ತು ತನುನು ಡಾನ್ಸ್ ಮುಗಿದ್ಮೇಲೆ ನಮ್ಮ ಮನ್ಯಾಗ ಬಂದು ಉಳ್ಕೊಂಬಿಟ್ಟಿದ್ಲಲ್ಲ. ಅಪ್ಪಾರ ಮನೆಯೊಳಗೆ ತನುನ ಕೇಳಿ ಇಲ್ಲದ ಅಂತಲೇ ಅಂದ್ರೆ ತಂಗಿ ಆಕಿನ ಮುದ್ದಾಡಕ್ಕೆ ಇಲ್ಲಿ ಬಂದಾಳ ನೋಡ್ರಿ.
ಗುಂಡು ಚಂದ ಮಾಡಿದ್ಲು, ಎಲ್ಲ ಸ್ಟೆಪ್ಸು ನೆನ್ಪಿಟ್ಕೊಂಡು ನೀಟಾಗೆ ಮಾಡಿದ್ಲು ಅಂಥೇಳಿ ಭಾಳ ಖುಷಿಯಾಗಿತ್ತು ಆಕಿಗೆ. ಬಂದಿದ್ದು ಮುದ್ದಾಡಿದ್ದ ಮುದ್ದಾಡಿದ್ದು, ನಿನಗೇನು ಬೇಕು ಹೇಳು, ಗಿಫ್ಟ್ ಕೊಡಿಸ್ತೀನಿ ನಾನು, ಡ್ಯಾನ್ಸ್ ಭಾಳ ಚಂದ ಮಾಡಿದ್ದೀನಿ ನೀನು ಅಂಥೇಳಿ. ನಮ್ಮ ಕಾವೇರಿನೂ ಅಷ್ಟು ಎಲ್ಲರಿಗೂ ವಿಡಿಯೋ ಬಿಟ್ಟಿದ್ದೆ ನಾ ಫಸ್ಟನ್ನ ಹೇಳಿ ಹೋಗಿದ್ದೆ ನನಗೆ ಮೊದಲ ವಿಡಿಯೋ ತೊಗೊಂಡು ಗುಟ್ಟೆ ಬಿಡು ಅಂತೇಳಿ. ಎಲ್ಲರಿಗೂ ಖುಷಿ ಆಯಿತು, ಎಲ್ಲರೂ ಅಷ್ಟು ಆಕಿಗೆ ಮುದ್ದಾಡಿದ್ರಂತ ಹೇಳ್ಬೋದು, ಅಷ್ಟು ಚಂದ ಮಾಡಿದಿ ಅಂತ ಹೇಳಿ. ಇಲ್ಲಿ ಆಕಿ ಸೀರೆ ಉಡೋದ್ರೊಳಗೆ ತುಂಬ ಅಂದ್ರೆ ತುಂಬ ಬ್ಯುಸಿ ಇದ್ದಾಳೆ. ಸೊ ತರುಣ್ ಕರ್ಕೊಂಡು ಅವ್ವನೂ ಬಂದಿದ್ಲ ಸಂಜೆ ಟೈಮಿಗೆ ಮನೆ ಕಡೆ. ಹೀಗಾಗಿ ಮಸ್ತ್ ಅಂದ್ರೆ ಮಸ್ತ್ ನಾವು ಕೂಡ ಮಾತೊಳಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ ನೋಡ್ರಿ ಸ್ನೇಹಿತರೆ, ಮಕ್ಳಿದ್ ಮನೆಯೊಳಗೆ ಹೊತ್ತು ಹೋಗಿದ್ದಾಗ ಗೊತ್ತಾಗಂಗಿಲ್ಲ ಅಂತಾರೆ, ನಿಜ ಅದಂತೂ ಸತ್ಯವಾದ ಮಾತು ನೋಡ್ರಿ. ಸೊ ಇಷ್ಟೆಲ್ಲ ಆಕಿದ ಸೀರೆ ಉಡೋದಂದ್ರೆ ಅದೊಂದು ದೊಡ್ಡ ಇದು ನೋಡ್ರಿ ಆಕಿಗೆ ಇಷ್ಟ ಅಂದ್ರೆ ಇಷ್ಟ. ದುಪ್ಪಟ್ಟ ತೊಗೊಂಡು ನಿಂತು ಬಿಡ್ತಾಳೆ.
ಏ ಬಿದ್ದಿತ್ವಾ ಹೌದು, ಸಿಮೆಂಟಿನ ರೋಡ್ ಮೊದ್ಲು.
ಅಯ್ಯ, ಹುಡುಗ್ಯಾರಂಗೆ ಹಾಕೊಂಡಾನ. ಅಯ್ಯ ಅಯ್ಯ, ಬಾಯ್ಲಿ ಚಿಟ್ಮೆ.
ಹ್ಮ್
ಹುಡುಗ್ಯಾರಂಗ್ ಕಾಣ್ತಾನೇನ್ರಿ ಅವ್ ನಿಮಗ?
ಹುಡುಗ್ಯಾರಂಗೆ ಹಾಕೊಂಡಾನ.
ಹುಡುಗ್ಯಾರಂಗ್ ಕಾಣ್ತಾನ ಇವ್ ನಿಮಗ?
ಹ್ಞೂ, ಮತ್ತೆ ಹುಡುಗಿ ಹೆಂಗ ಕಾಣ್ತಾನವ?
ನಿಮಗ
ಬಾಯ್ಲಿ ಹುಡುಗಿ, ಬಾಯ್ಲಿ. ತಲೆ ಕೆರ್ಕೊಂತ ನೀನು ಕೆರ್ಕೊತೀನಿ ತಲಿ ಹೋಗ ತಲ್ಯಾಗ.
ತಲಿ ಒಂದ್ ಉಮ್ಮ ಕೊಡು, ಒಂದ್ ಉಮ್ಮ ಕೊಡು, ಬಿಡ್ತೇನೆ. ಒಂದ್ ಉಮ್ಮ ಕೊಡು, ಒಂದ್ ಉಮ್ಮ ಕೊಡ್ಲಿ, ಹತ್ತಿಸ್ತೀನಿ.
ಕಾಲ ನೀನು ಹುಡುಗ.
ಒಂದ್ ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ ಕೊಡು, ಹತ್ತಿಸ್ತೀನಿ. ಸಣ್ಣ ಕೊಡು, ಸಣ್ಣ ಕೊಟ್ರೆ
ನೀ ಹಿಂದ್ ಕುಂದ್ರ.
ಹಿಂದ್ ಕುಂದಿರ್ತಾ ಆಕಿ. ಉಮ್ಮ ಕೊಡು, ಹತ್ತಿಸ್ತೇನೆ.
ಹಾ,
ಈಕೇನ್ ರೆಡಿ ಆದ್ಲ ಈಗ ಹೋಗಾಕ?
ಬಾಯ್ ಬಾಯ್ ಬಾಯ್.
ಮಾಡ.
ಡೌರಾಣಿ, ಡೌರಾಣಿ.
ಅಲ್ಲಿ ಹೋಗಾಕ ಈಗಾಕಿ.
ಯಾಕೆ ಇಟ್ಕೋ ಬ್ಯಾಗ್. ಅದನ್ನ ಎಲ್ಲಾರು ಹೋಗ್ಬೇಕಾದ್ರೆ ಹಾಕೊಂಡು ಈಗ ಬಕ್ಕಂತಿರ್ತೇನೆ ನೀನು. ಏನ ಇಲ್ಲೇ ಇಲ್ಲೇ ನಮ್ಮ ಮನ್ಯಾಗ.
ಏ ಗಟ್ಟಿಯಾಗಿ ಹಿಡ್ಕೊ,
ಇಲ್ಲೇ ಇಳಿ. ಹೇಳಕ್ ಕೇಳೋದಿಲ್ಲ ಅಂದ್ರೆ ಇಲ್ಲೇ ಇಳಿ. ಹಾಕೋಬಾರ್ದು. ಇಲ್ಲೇ ಪ್ಯಾಟಿಗೆ ಹೊಂಟಾಗ ಹಾಕೊಂಡೆ, ಅದಕ್ಕೆ ಹೊಂಟಾಗ ಹಾಕೊಂಡೆ.
ಗಟ್ಟಿ ಹಿಡ್ಕೊ ಹತ್ತೀನ. ಬಾಯ್ ಬಾಯ್ ಬಾಯ್. ಗಾಡಿ ಸ್ಟೇ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಹಾಕೋತೇನ ಅಂತ ನೋಡು. ಗಾಡಿ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಹಾಕೋತೇನಂತ ಅಂದೆ.